ಭಾರೀ ಮಳೆಗೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಜಲಾವೃತಗೊಂಡಿದೆ. ಮಳೆಗೆ ಕೆರೆಯಂತಾಗಿದೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್. ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಿಲ್ಕ್ ಬೋರ್ಡ್ಗೆ ಸಂಪರ್ಕ ಕಲ್ಪಿಸುವಂತಹ ಫ್ಲೈಓವರ್ ಇದು. ಮಳೆ ನೀರು ಹೊರೆ ಹೊರ ಹೋಗದೆ ಫ್ಲೈಓವರ್ ಮೇಲೆ ನೀರು ನಿಂತ್ಕೊಂಡಿದೆ. ಇದರಿಂದ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ. ಮಳೆ ನೀರು ಹೊರ ಹೋಗದೆ ಫ್ಲೈಓವರ್ ಮೇಲೆ ನೀರು ನಿಂತಿದೆ. ಮಳೆ ನೀರು ನಿಂತು ಫ್ಲೈಓವರ್ ಮೇಲೆಯೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಜಲಾವೃತವಾದ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ವಾಹನ ಸವಾರರ ಬಳಿ ಟೋಲ್ ಹಣ ಮಾತ್ರ ಬಿಇಟಿಪಿಎಲ್ ಕಟ್ಟಿಸ್ಕೊಳ್ಳುತ್ತೆ. ಆದ್ರೆ ಅವೈಜ್ಞಾನಿಕ ಕಾಮಗಾರಿ ಸಮಸ್ಯೆಗಳಿಂದ ಮುಕ್ತಿ ಕೊಡಿಸೋದು ಯಾವಾಗ ಅಂತ ವಾಹನ ಸವಾರರು ಹಿಡಿಶಾಪ ಹಾಕ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಿಇಟಿಪಿಎಲ್ ಅಧಿಕಾರಿಗಳ ವಿರುದ್ಧ ವಾಹನ ಸವಾರರು ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಒಂದು ಚೂರು ಟೋಲ್ ಕಟ್ಟಲಿಲ್ಲ ಅಂತ ಅಂದ್ರೆ ವೆಹಿಕಲ್ ಮೂವ್ ಆಗೋದಕ್ಕೂ ಬಿಡಲ್ಲ. ಆದರೆ ಈ ಥರದ ಅವೈಜ್ಞಾನಿಕ ಕಾಮಗಾರಿ ಸಮಸ್ಯೆಗಳಿಗೆ ಯಾವಾಗ ನೀವು ಮುಕ್ತಿ ಕೊಡಿಸ್ತೀರಿ ಅಂತೇಳಿ ವಾಹನ ಸವಾರರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಕಂಪ್ಲೀಟ್ ಆಗಿ ಒಂದ್ ಕಡೆ ಟ್ರಾಫಿಕ್ ಜಾಮ್ ಎಷ್ಟರ ಮಟ್ಟಿಗಿದೆ ಅಂತ ಅಂದ್ರೆ ಆಲ್ಮೋಸ್ಟ್ ಇಡೀ ಜೀವನ ಪೂರ್ತಿ ಟ್ರಾಫಿಕಲ್ಲೇ ಕಳಿಬೇಕು ಆ ಥರ ಬೆಂಗಳೂರಲ್ಲಿ. ಅದರಲ್ಲಿ ಮಳೆ ಬಂದ್ಬಿಡ್ತು ಅಂತ ಅಂತಂದ್ರೆ ಅದ್ರ ಪರಿಸ್ಥಿತಿ ಹೇಳೋದೇ ಬೇಡ. ಯಾಕಂತಂದ್ರೆ ಹಳ್ಳ, ಗುಂಡಿಗಳು, ಅದ್ರ ಜೊತೆಗೆ ಮಳೆ ನೀರು ನಿಂತಿರುತ್ತೆ, ಅಂಡರ್ ಪಾಸ್ಗಳು, ಫ್ಲೈಓವರ್ಗಳು ಎಲ್ಲವೂ ಕೂಡ ಜಲಾವೃತ ಆಗುತ್ತೆ. ಭೀಮಾ ನದಿ ಪ್ರವಾಹಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಭೀಮಾ ನದಿ ಹಿನ್ನೀರು ಜಮೀನಿಗೆ ನುಗ್ಗಿ ಬೆಳೆಗಳು ನಾಶ ಆಗಿದೆ. ಮಹಾರಾಷ್ಟ್ರದ ಉಜನಿ ಡ್ಯಾಂನಿಂದ ನೀರು ರಿಲೀಸ್ ಮಾಡಲಾಗಿದೆ. ಇದರಿಂದ ಭೀಮಾ ನದಿಯ ಒಡಲು ಉಕ್ಕಿ ಹರಿತಾ ಇದೆ. ಭೀಮಾ ನದಿ ಹಿನ್ನೀರು ಜಮೀನಿಗೆ ನುಗ್ಗಿ ಬೆಳೆ ನಾಶ ಆಗಿದೆ. ಮಹಾರಾಷ್ಟ್ರದ ಉಜನಿ ಡ್ಯಾಂನಿಂದ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಭೀಮಾ ನದಿಯ ಒಡಲು ಉಕ್ಕಿ ಹರಿತಾ ಇದೆ. ಯಾದಗಿರಿಯ ಗ್ರಾಮದ ರೈತರ ಜಮೀನುಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ರೈತ ದುಂಡಪ್ಪ ಅನ್ನುವಂಥವರಿಗೆ ಸೇರಿದ ಜಮೀನಿಗೆ ಹಾನಿಯಾಗಿದೆ. ಸಾವಿರಾರು ಎಕರೆ ಪ್ರದೇಶದ ಭತ್ತ, ಹತ್ತಿ ಬೆಳೆ ಎಲ್ಲವೂ ಕೂಡ ಪಾಪ ಹಾನಿಯಾಗಿದೆ. ಬೂದಿನಾಳ, ಶಿವನೂರು ಸೇರಿದಂತೆ ಹಲವು ಕಡೆ ಹಾನಿಯಾಗಿದೆ. ರೈತ ದಂಡಪ್ಪ ಬೆಳೆದ ಒಂಬತ್ತು ಎಕರೆ ಹತ್ತಿ ಬೆಳೆ ಏನಿದೆ ಅದೆಲ್ಲವೂ ಕೂಡ ನೀರ್ಪಾಲಾಗಿದೆ. ಸರ್ಕಾರ ಪರಿಹಾರ ನೀಡಲಿಲ್ಲ ಅಂತ ಅಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ರಾಜ್ಯ ಸರ್ಕಾರಕ್ಕೆ ನೊಂದ ರೈತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಇಂಥ ಪರಿಸ್ಥಿತಿ ಆದ್ರೆ ನಮ್ಮ ರೈತರದ್ದು ಹೆಂಗ್ ಮಾಡ್ಬೇಕ್ರಿ ನೋಡ್ರಿ. ಬಂದ್ ಕೇಸಿ ಈ ಹಳ್ಳದ ನೀರೆಲ್ಲ ಬಂದು ಈ ಥರ ಆಗ್ಯದ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
ಭೀಮಾ ನದಿ ಪ್ರವಾಹಕ್ಕೆ ಈಗ ಭೀಮಾ ನದಿ ತೀರದ ರೈತರು ಈಗ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ತಲೆದೋರಿದೆ. ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ಭಾರಿ ಪ್ರಮಾಣದ ನೀರು ಭೀಮಾ ನದಿಗೆ ಹರಿಬಿಟ್ಟ ಪರಿಣಾಮವಾಗಿ ಯಾದಗಿರಿ ಜಿಲ್ಲೆಯ ಯಾದಗಿರಿ ಜಿಲ್ಲೆಯ ಭೀಮಾ ನದಿ ಒಡೆಯಲು ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿತಾ ಇದೆ. ಈಗಾಗಲೇ ಭೀಮಾ ನದಿಗೆ ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಹರಿಬಿಟ್ಟ ಪರಿಣಾಮವಾಗಿ ಈಗ ಭೀಮಾ ನದಿ ತೀರದ ಗ್ರಾಮದ ರೈತರ ಜಮೀನು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಕಳೆದ ಯಾದಗಿರಿ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇತ್ತು. ಮಳೆಯಿಂದ ಈಗ ರೈತರು ಬೆಳೆ ಹಾನಿಗೆ ಒಳಗಾಗಿದ್ದರು. ಆದರೆ ಈಗ ಯಾದಗಿರಿ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ. ಅದೇ ರೀತಿಯಾಗಿ ಕಲಬುರಗಿ ಹಾಗೂ ಬೀದರ್, ಯಾದಗಿರಿ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಸುರಿದ ಪರಿಣಾಮವಾಗಿ ಮಳೆ ನೀರು, ಅದೇ ರೀತಿಯಾಗಿ ಉಜನಿ ಜಲಾಶಯದ ನೀರು ಕೂಡ ಭೀಮಾ ನದಿಗೆ ಹೆಚ್ಚಿನ ಒಳಹರಿವು ಹೆಚ್ಚಾದ ಪರಿಣಾಮವಾಗಿ ಈಗ ನದಿಗೆ ಸುಮಾರು ಮೂರು ಲಕ್ಷ ನೀರು ಮೂರು ಲಕ್ಷ ಕ್ಯೂಸೆಕ್ ನೀರು ಹರಿಬಿಟ್ಟ ಪರಿಣಾಮವಾಗಿ ಆ ಭೀಮಾ ನದಿ ತೀರದ ಬೂದಿನಾಳಾಗಿರುವುದು, ಆ ಬಿಳಾರ, ಮಾಸೂರ್ ಸೇರಿದಂತೆ ವಿವಿಧ ಗ್ರಾಮದ ರೈತರ ಜಮೀನುಗಳಿಗೆ ಅಪಾರ ಪ್ರಮಾಣದ ಭೀಮಾ ನದಿಯ ಹಿನ್ನೀರು ನುಗ್ಗಿ ಈಗ ಭತ್ತ ಆಗಿರಬಹುದು, ಹತ್ತಿ ಬೆಳೆ ಸಂಪೂರ್ಣವಾಗಿ ಬಿ ಭೀಮಾ ನದಿಯ ಹಿನ್ನೀರಿಗೆ ನುಗ್ಗಿ ಬೆಳೆ ಕೂಡ ಹಾನಿಯಾಗಿದೆ. ಬೆಳೆ ಹಾನಿಯಾಗಿದ್ದು ರೈತರು ಕೂಡ ಏನು ಹೇಳ್ತಾರೆ ಕೇಳೋಣ. ಇಲ್ಲಿ ಏನು ಸಮಸ್ಯೆ ಆಗ್ಯದ್ರಿ ಇಲ್ಲಿ ಬೆಳೆ ಹಾನಿ?
ಇಲ್ಲಿ ನೀರು ಬಂದು ಸಮಸ್ಯೆ ಆಗೈತೆ ಸರ್. ಇಲ್ಲಿ ನೀರು ಭೀಮಾ ನದಿಗೆ ನೀರು ಜಾಸ್ತಿ ಬಂದ್ಬಿಟ್ಟವ.
ಹ್ಞೂ ಹ್ಞೂ
ಈಗ ನಾವು ಈಗ ಕಷ್ಟಪಟ್ಟು ಜಗ್ಗೆ ಮಾಡೀವ್ರಿ. ಹೆಂಗೆ ಮಾಡೀವಿ ಅಂದ್ರೆ ಇದಕ್ಕೆ ಯಾವ ಹೀರೆ ಗೊಬ್ಬರ ಮುನ್ನೂರು ರೂಪಾಯಿ ಇದ್ದದ್ದು ಎರಡು ಸಾವಿರ ಕೊಟ್ಟು ತಂದು ಮಾಡೀವ್ರಿ. ಈಗ ನೀರು ಪಾಲಾಗ್ಬಿಟ್ಟದ್ರಿ.
ಹ್ಞೂ ಏನೇನು ಬೆಳೆ ಹೋಗ್ಯದ್ರಿ?
ಈಗ ಭತ್ತನೂ ಹೋಗ್ಯದ್ರಿ, ಈಗ ಇದು ಹತ್ತಿನೂ ಹೋಗ್ಯದ್ರಿ.
ಹ್ಞೂ
ಸಾವಿರಾರು ಎಕರೆ ಹೋಗ್ಯದ್ರಿ, ಈಗ ಸ್ವಲ್ಪ ಹೋಗಿಲ್ರಿ.
ಹ್ಞೂ ಭೀಮಾ ನದಿ ಹಿನ್ನೀರು.
ಈಗ ಪೂರ ಹ್ಞೂ ಭೂಮಿ ನದಿ ನೀರು ಬಂದು ಸಾವಿರಾರು ಎಕರೆ ಹೋಗ್ಯದ್ರಿ. ಬಿಳಾರು ಹೋಗ್ಯದ, ಮಾಸ್ನೂರು ಹೋಗ್ಯದ್ರಿ, ಈಗ ನಂಬುದನ್ನು ಹೋಗ್ಯದ್ರಿ, ಇಲ್ಲಿ ಬೂದ್ನೇಳದನು ಹೋಗ್ಯದ್ರಿ.
ಹ್ಞೂ ಹ್ಞೂ
ಇಷ್ಟು ಹಾಳಾಗ್ಯದ, ಜಗ್ಗಿ ಹಾಳಾಗ್ಯದ್ರಿ.
ಏನಾಗ್ಬೇಕಂತ್ರಿ?
ಈಗ ಪರಿಹಾರ ಬೇಕ್ರಿ. ಈಗ ಹೋದ ಸರ್ತಿನ ಇದೇ ಥರ ಆಗಿತ್ತು ರೀ, ಅದು ಏನು ಪರಿಹಾರ ಕೊಟ್ಟಿಲ್ರಿ ಗೌರ್ಮೆಂಟ್.
ಹೋದ್ ಸರ್ ಪ ಬೆಳೆ ಹಾನಿ ಪರಿಹಾರ.
ಹೋದ ಸರ್ತಿ ಪರಿಹಾರ ಕೊಟ್ಟಿಲ್ರಿ, ಹೋದ ಸರ್ತಿ ಏನು ಪರಿಹಾರ ಕೊಟ್ಟಿಲ್ಲ.
ಹ್ಞೂ ಎಷ್ಟು ಮಂದಿ ರೈತರಿಗೆ ಬಂದಿಲ್ಲ ಪರಿಹಾರ?
ಇದೇ ಥರ ಯಾರಿಗೆ ಬಂದಿಲ್ರಿ, ಯಾರಿಗೆ ಒಬ್ರಿಗೆ ಬಂದದೇನ್ರಿ.
ಹ್ಞೂ
ಇಲ್ಲಾಂದ್ರೆ ಎಣ್ಣೆ ಕೂಡ ಸಹಾಯ ಪರಿಸ್ಥಿತಿ ಬಂದದ್ರಿ. ಹೋದ ವರ್ಷ ಇದೇ ಥರ ಮಾಡಿದ್ರು ಏನು ಬರಲೇ ಇಲ್ರಿ ಸರ್.
ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಪರಿಹಾರ ಕಲ್ಪಿಸಬೇಕೆಂದು ರೈತರು ಒತ್ತಾಯ ಮಾಡಿದ್ದಾರೆ. Nagappa Mali Patil, guarantee news, Yadgir.